ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ darshan ಬರ್ತಡೇ ಇನ್ನೇನು ಬಂದೇ ಬರ್ತಗುರು, ಫೆಬ್ರವರಿ 16ನೇ ತಾರೀಕು. ಏನಾದರೂ ಅಪ್ಡೇಟ್ ಇದೆಯಾ? ಏನಾದರೂ ಸಿಹಿ ಸುದ್ದಿ ಸಿಗುತ್ತಾ? ಬರ್ತಡೇ ಆಚರಿಸ್ಕೊಂತಾರಾ ಇಲ್ವಾ? ಒಲ್ಲಿ ಅಟ್ಲೀಸ್ಟು ಯಾವ್ದಾದ್ರು ಪೋಸ್ಟರ್ ರಿಲೀಸ್ ಆಗುತ್ತಾ? ನೆಕ್ಸ್ಟ್ ಯಾವುದಾದ್ರೂ ಸಿನಿಮಾ ಬಗ್ಗೆ ಅಪ್ಡೇಟ್ ಆದರೂ ರಿಲೀಸ್ ಆಗುತ್ತಾ? ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ. ಮೊದಲನೇದಾಗಿ ಏನಪ್ಪ ಅಂದರೆ, darshan ರವರ ಕೇಸ್ ಬಗ್ಗೆ ಗೊತ್ತಿರ್ಬೋದು, ಸಾಕಷ್ಟು ಅವರು ಬೇಜಾರಲ್ಲಿದ್ದಾರೆ, ಒಂದು ಟೆನ್ಷನಲ್ಲಿದ್ದಾರೆ. ಅದನ್ನೆಲ್ಲ ಬದಿಗಿಟ್ಟು ಇವತ್ತು ಒಂದಷ್ಟು ಅಪ್ಡೇಟ್ಗಳನ್ನ ಕೊಡ್ತೀನಿ. ಏನಪ್ಪ ಅಂದರೆ, ಮೊದಲನೇದಾಗಿ ಡೆವಿಲ್ ಸಿನಿಮಾ ಏನಿದೆ, ಡೆವಿಲ್ ಸಿನಿಮಾದ ಒಂದು ಝಲಕ್ ಆಗಿರ್ಬೋದು, ಇಲ್ಲ ಒಂದು ಪೋಸ್ಟರ್ ಆಗಿರ್ಬೋದು, 16ನೇ ತಾರೀಕು ಚಿತ್ರತಂಡದಿಂದ ರಿಲೀಸ್ ಆಗುವ ಚಾನ್ಸಸ್ಸು ಜಾಸ್ತಿ ಇದೆ. ಇದು ಯಾವ ಲೆವೆಲಿಗೆ ಸದ್ದು ಮಾಡುತ್ತೆ ಅವತ್ತು ಎಲ್ಲರಿಗೂ ಗೊತ್ತಿರುತ್ತೆ. ಆ ಲೆವೆಲ್ಗೆ ಸದ್ದು ಮಾಡೇ ಮಾಡುತ್ತೆ. ಒಂದು ಪೋಸ್ಟರ್ ಆಗಲಿ ಇಲ್ಲಾಂದರೆ ಒಂದು ಝಲಕ್ಕಾಗಲಿ ಬಂದೇ ಬರುತ್ತೆ. ಇದು ಅಭಿಮಾನಿಗಳಿಗೆ ಸಿಗುವ ಮೊದಲನೆಯ ಸಿಹಿ ಸುದ್ದಿ ಇದು. ಮತ್ತು ಇನ್ನೊಂದೇನಪ್ಪ ಅಂದರೆ, ಎರಡನೇ ಸುದ್ದಿ, ಅವತ್ತು ಒಂದು ಸಿನಿಮಾ ಕೂಡ ರೀ ರಿಲೀಸ್ ಆಗುತ್ತೆ. darshan ರವರ ಸಿನಿಮಾ ರೀ ರಿಲೀಸ್ ಆಗುತ್ತೆ. ಯಾವುದಪ್ಪ ಅಂದರೆ, ಅದೇ ನನ್ನ ಪ್ರೀತಿಯ ರಾಮು ಎಂಬ ಒಂದು ಸಿನಿಮಾ ಏನಿದೆ ಅದು ರೀ ರಿಲೀಸ್ ಆಗ್ತಿದೆ. ಅದಕ್ಕೂ ಕೂಡ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ನಾನಂತೂ ಥಿಯೇಟ್ರಲ್ಲಿ ಆ ಸಿನಿಮಾ ನೋಡಿಲ್ಲ, ನಾನು ಹೋಗಿ ನೋಡ್ತೀನಿ. ನೀವು ಕಾಯ್ತಾ ಇದ್ದೀರಂತಾನೂ ಕೂಡ ಅನ್ಕೊಂತೀನಿ. darshan ರವರ ಬಗ್ಗೆ ಇದು ಸಣ್ಣ ಒಂದು ಅಪ್ಡೇಟು ನಿಮಗಾಗಿ ಕೊಟ್ಟಿದ್ದೀನಿ. ನೀವೆಷ್ಟು ಕಾಯ್ತಾ ಇದ್ದೀರಾ ಡೆವಿಲ್ ಪೋಸ್ಟರ್ಗಾಗಲಿ, ಒಂದು ಸಣ್ಣ ಝಲಕ್ ವಿಡಿಯೋಗಾಗಲಿ, ಎಷ್ಟು ವೇಟ್ ಮಾಡ್ತಿದ್ದೀರಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.